ಕನ್ನಡದ ಆದಿಕವಿ ಪಂಪ, ರನ್ನ, ಜನ್ನ, ಜನ್ ಎಲ್ಲರೂ ಕೂಡ ಜೈನ ಧರ್ಮದವರು. ನಾವ್ ಇವ್ರು ಯಾವತ್ತನ ಇವತ್ತು ಪೊಲೀಸರು ಇಟ್ಕೊಳ್ಳೋದೇ ಕರೆಕ್ಟ್ ಇವ್ರನ್ನ ಕಸ್ಟಡಿಲಿ. ಯಾಕಂದ್ರೆ ಇವ್ರೇನೋ ಸತ್ತೋದ್ರಪ್ಪ, ಎಲ್ಲೋ ಏನೋ ಇವ್ರನ್ನ ಯಾರೋ ಏನೋ ಮಾಡಿದ್ರು, ನಾಳೆ ಪೊಲೀಸ್ ಧರ್ಮಸ್ಥಳದವ್ರದ್ದು ಎಲ್ಲ ವಿಷಯ ತೆಗೆದು ಬಿಡ್ತಾ ಇದ್ರು, ಹಂಗೆ ಹಿಂಗೆ ಇವ್ರನ್ನ ಸಾಯಿಸ್ಬಿಟ್ರು ಅಂತ ಹೇಳ್ತೀರಾ. ಹಂಗಾಗಿ ಇವರೆಲ್ಲರೂ ಪೊಲೀಸ್ ಕಸ್ಟಡಿಯಲ್ಲಿ, ಪೊಲೀಸ್ ನಿಗಾದಲ್ಲೇ ಇರ್ಬೇಕು, ಪೊಲೀಸ್ ರಕ್ಷಣೆಯಲ್ಲೇ ಇರ್ಬೇಕು ಇವ್ರು. ಈಗ ಎಲ್ಲರೂ ಕಾಡ್ತಾ ಇರೋ ಪ್ರಶ್ನೆ, ಅನನ್ಯ ಭಟ್ ಇದ್ಲಾ ಇಲ್ವಾ? ನೀವೆಲ್ಲರನ್ನೂ ಅನುಮಾನಿಸ್ಬೋದು, ನೀವೆಲ್ಲರನ್ನೂ ಆಪಾದನೆ ಮಾಡ್ಬೋದು, ಯಾರನ್ನ ಬೇಕಾದ್ರೂ ವಾಚಾಮ ಗೋಚರವಾಗಿ ನಿಂದಿಸ್ಬೋದು, ನಿಮ್ಮನ್ನ ಮಾತ್ರ ಯಾರು ಪ್ರಶ್ನೆ ಮಾಡಬಾರ್ದಾ? ಅವು ಹಗರಣಗಳು ಎಲ್ಲ ಅಲ್ಲಿ ನಡೆದವೆ ಅಂತ ಅವ್ನು ಹೇಳೋ ಕಾಲಕ್ಕೆ ಇನ್ನೂ ಹುಟ್ಟೇ ಇರ್ಲಿಲ್ಲ, ಅಷ್ಟುದ್ದ ಮಾತಾಡ್ತಾನಲ್ವಾ ಅವನು. ಓಕೆ, ಜ್ಞಾನಕ್ಕಿನ್ನ ಯಾರು ದೊಡ್ಡವರಲ್ಲ, ಮಾತಾಡುವಾಗ ಕಣ್ಣಿಗೆ ಕಟ್ಟಿದಂತೆ ಇವನೇ ನೋಡ್ದಂತೆ ಹೇಳ್ತಾನಲ್ಲ, ಸಾಕ್ಷಿಗಳಿದಾವೆ, ಆಧಾರ ಕೊಟ್ಬಿಡ್ಬೇಕಲ್ವ ತಗೊಂಡೋಗಿ. ಆ ಎ ಅಲ್ಲಿ ಎಲ್ಲ ತೋರಿಸಿದಾನೆ, ಇಷ್ಟಿಷ್ಟು ಜನ ಬಂದ್ರು ಹಿಂಗ್ ಹಿಂಗ್ ಹೋದ್ರು ಅಂತ ಅವನು ಕೂಡ ಅದನ್ನೆಲ್ಲ ಕೊಡ್ಬೇಕಾಗ್ತದೆ. ಅವೆಲ್ಲ ಕೊಡ್ಲಿಲ್ಲ ಅಂದ್ರೆ ಇವ್ರನ್ನೆಲ್ಲ ತೀವ್ರ ತರವಾಗಿ ತನಿಖೆ ಮಾಡ್ಬೇಕು.
ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಏನು ಇತ್ತೀಚೆಗೆ ಅತಿ ದೊಡ್ಡ ಸುದ್ದಿ ರಾಷ್ಟ್ರಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥದ್ದು ಧರ್ಮಸ್ಥಳ. ನಾವು ಯಾವುದೇ ಸಿನಿಮಾ ಕೂಡ ನೋಡಿದ್ರು ಕೂಡ, ಯಾವುದೇ ಥ್ರಿಲ್ಲರ್ ಮೂವಿ ನೋಡಿದ್ರು ಕೂಡ ಇಂಥ ಸ್ಟೋರಿಗಳನ್ನ ನೋಡ್ಲಿಕ್ಕೆ ಬಹುಶಃ ಸಿಗ್ತಾ ಇರಲಿಲ್ಲ. ಇದು ಅನೂಹ್ಯವಾದ ತಿರುವುಗಳನ್ನ ಪಡ್ಕೊಂಡು ಪ್ರತಿನಿತ್ಯ ಒಂದೊಂದು ಸ್ಫೋಟಕವಾದಂಥ ಮಾಹಿತಿಗಳು ಬರುವಂಥದ್ದು. ನಾವು ದಿನನಿತ್ಯ ಬೆಳಿಗ್ಗೆ ಬೆಳಗ್ಗೆ ಅಲ್ಲ, ಗಂಟೆ ಗಂಟೆಗೂ ಕ್ಷಣ ಕ್ಷಣಕ್ಕೂ ಏನೇನಾಗ್ಬೋದು ಅನ್ನೋ ಅಂತ ಊಹೆನೂ ಮಾಡ್ಲಿಕ್ಕಾಗ್ದಿರೋಂಥ ತಿರುವುಗಳನ್ನ ಪಡ್ಕೊಂತ ಹೋಗ್ತಾ ಇದೆ. ನಂತರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಆಗೋ ಥರ ಆಗೋಗಿದೆ. ಸೀಟಿನ ತುಟ್ಟ ತುದಿನಲ್ಲಿ ತಂದು ಜನಗಳನ್ನ ಕುಂಡ್ರಿಸಿದೆ. ಒಂದಿಷ್ಟು ಜನಕ್ಕೆ ಆತಂಕ, ಎಲ್ಲಿ ನಮ್ಮ ಧರ್ಮಕ್ಷೇತ್ರದ ಬಗ್ಗೆ ಇದೊಂದೆಲ್ಲ ಆರೋಪಗಳು ನಿಜ ಆಗ್ಬಿಡ್ತದೋ ಅನ್ನೋಂಥದ್ದು. ಇನ್ನೊಂದಷ್ಟು ಜನಕ್ಕೆ ಅದೇನೇ ಆಗಲಿ ಅದನ್ನ ರುಜುವು ಮಾಡಲೇಬೇಕು ಅನ್ನೋಂಥದ್ದು ಹಠಕ್ಕೆ ಬಿದ್ದಿರೋಂಥದ್ದು. ಈ ಎಲ್ಲದ್ರ ಮಧ್ಯೆ ನಮ್ಮಂತ ಮಧ್ಯ ಅತ್ತೋ ಇಲ್ಲ ಇತ್ತಿಲ್ದಿರೋರು ಒಂದಷ್ಟು ಜನ ಸತ್ಯ ಏನಾಯ್ತೋ ಅದು ಸತ್ಯ ಹೊರಗಡೆ ಬರಲಿ ಅನ್ನೋಂಥ ಚರ್ಚೆಗಳು ನಡೀತಾ ಇರೋದ್ರ ಮಧ್ಯೆ ಯಾಕೆ ನಾವು ಇದನ್ನ ಮಾತಾಡ್ಬೇಕು ಈಗ ಅಂದ್ರೆ, ಅನನ್ಯ ಭಟ್ ಅನ್ನೋಂಥ ಹೆಣ್ಮಗಳು, ಅವಳು ಸಾವಾಗಿದೆ, ಅವಳು ಅತ್ಯಾಚಾರ ಆಗಿದೆ, ಕಣ್ಣಿಗೆ ಕಟ್ಟಿದಂತೆ ನಿರೂಪಿಸಿದ್ರು. ಧರ್ಮಸ್ಥಳಕ್ಕೆ ಬಂದದ್ದು, ಧರ್ಮಸ್ಥಳದ ಕಿಡ್ನಾಪ್ ಆಗಿದ್ದು, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದ್ದು, ಧರ್ಮಸ್ಥಳದಲ್ಲಿ ಗೆಳತಿಯರಿದ್ದಿದ್ದು, ಆ ಗೆಳತಿಯರ ಹೆಸರು, ಅವಳು ಏನೋ ಎಂ ಬಿ ಬಿ ಎಸ್ ಓದ್ತಾ ಇದ್ಲು, ಏನೆಲ್ಲ ಕತೆಗಳು ಬಂದ್ವು. ಆ ಆಲ್ ಆಫ್ ಸಡನ್ ಒಂದು ಇದ್ದಕ್ಕಿದ್ದಂಗೆ ಅನಿರೀಕ್ಷಿತವಾಗಿ ಅನನ್ಯ ಭಟ್ ಅನ್ನೋಳೆ ಇಲ್ಲ, ಆಕೆ ಹುಟ್ಟೇ ಇಲ್ಲ ಅನ್ನೋಂಥ ಚರ್ಚೆಗಳು ಕೂಡ ಪ್ರಾರಂಭ ಆಗೋಯ್ತು. ಈಗ ಜನಸಾಮಾನ್ಯರಲ್ಲಿ ಮೂಡಿರ್ತಕ್ಕಂಥ ಸಂಶಯ ಏನಪ್ಪಾ ಅಂತಂದ್ರೆ, ಈ ಅನನ್ಯ ಭಟ್ ಇದ್ಲಾ ಇಲ್ವಾ, ಮತ್ತೆ ಇದ್ ಇಲ್ಲ ಅನ್ನೋದಾದ್ರೆ ಮತ್ತೆ ಇವರೆಲ್ಲ ಎ ಐನ ತಂತ್ರಜ್ಞಾನವನ್ನ ಬಳಸ್ಕೊಂಡು ಅನನ್ಯ ಭಟ್ಗೆ ಒಂದು ರೂಪ ಕೊಟ್ಟು, ಅವಳಿಗೆ ಗೆಳತಿಯರಿಗೂ ರೂಪ ಕೊಟ್ಟು, ಅವ್ರಿಗೆಲ್ಲ ಹೆಸರುಗಳನ್ನ ಇಟ್ಟು, ಅವಳು ಧರ್ಮಸ್ಥಳಕ್ಕೆ ಬಂದ್ಲು, ಧರ್ಮಸ್ಥಳದಲ್ಲೇ ಕಾಣೆ ಆದ್ಲು ಅಂತ ಹೇಳಿ ಬರೀ ಬರೀ ಕೇವಲ ಚಿತ್ರನ ಸಮೇತ ತೋರಿಸ್ಲಿಲ್ಲ ಅವರು. ಆಕೆಗೆ ಒಬ್ಬ ಸುಜಾತ ಭಟ್ಟನ ತಾಯಿಯನ್ನು ಸೃಷ್ಟಿ ಮಾಡಿ ಅವರು ದೂರನ್ನ ಕೂಡ ಕೊಡೋವರೆಗೂ ಹೋಯ್ತು. ಈಗ ಎಲ್ಲರೂ ಕಾಡ್ತಾ ಇರೋ ಪ್ರಶ್ನೆ, ಅನನ್ಯ ಭಟ್ ಇದ್ಲಾ ಇಲ್ವಾ? ಅದಕ್ಕೆ ನೀವು ಸ್ಪಷ್ಟನೆ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನೀವೇ ಅನನ್ಯ ಭಟ್ ಇದ್ದೇ ಇದ್ಲು, ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಬಂದಿದ್ಲು, ಅನನ್ಯ ಭಟ್ ಇಂತಿಂತ ಗೆಳತಿಯರ ಜೊತೆಯಲ್ಲೇ ಬಂದಿದ್ಲು, ಇಷ್ಟೊತ್ತಲ್ಲೇ ಬಂದಿದ್ಲು, ಹಿಂಗಿಂಗೆ ಬಂದಿದ್ಲು, ಹಿಂಗೆ ಕಾಣೆ ಆದ್ಲು ಅಂತ ಹೇಳಿದವ್ರು ನೀವು. ನೀವು ಅದಕ್ಕೆ ಇವಾಗ ಉತ್ತರದಾಯಿಗಳಲ್ವಾ? ನೀವು ಕೊಡ್ಬೇಕಲ್ವಾ ಉತ್ತರ? ಅನನ್ಯ ಭಟ್ ಇದ್ಲ, ನಿಮ್ಗೆ ಅನನ್ಯ ಭಟ್ ಇದ್ಲೋ ಇಲ್ವೋ ಅಂತಾನೆ ಗೊತ್ತಿಲ್ಲ ಅಂತ ಆದ್ರೆ ನೀವ್ ಹೆಂಗೆ ಇದನ್ನೆಲ್ಲ ಮಾಡ್ತೀರಿ? ಸಮಾಜನ ದಿಕ್ ತಪ್ಪಿಸ್ತಿದ್ದೀರಿ.
ಇಲ್ದೇ ಇರೋದನ್ನ ಐತೆ ಅಂತ ನೀವು ಹೇಳ್ತಾ ಇದ್ರೆ, ಈಗ ಬಹಳಷ್ಟು ಜನ ಹೇಳ್ತಾರೆ ಎಸ್ ಐ ಟಿ ತನಿಖೆ ಆಗ್ಲಿ ಅದಾಗ್ಲಿ ಇದಾಗ್ಲಿ, ಮತ್ತೆ ನೀವು ಸುಮ್ಮನೆ ಇರ್ಬೇಕಿತ್ತಲ್ವಾ? ಸತ್ಯ ಏನು ಮೂಲನೇ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಯಾವ ಆಧಾರದ ಮೇಲೆ ನೀವು ಏನನ್ನ ತಿಳ್ಕೊಂಡು ನೀವು ಈ ತರ ಜನಗಳ ಮೇಲೆ ಏನು ಜನಗಳ ಮೇಲೆ ಈ ತರ ಒಂದು ಪ್ರಭಾವವನ್ನು ಬೀರಕ್ ಹೋದ್ರಿ ನೀವು ಅನನ್ಯ ಭಟ್ ಇದ್ಲು ಅಂತ ಹೇಳಿ? ಈ ಹೋರಾಟ ನಿಮ್ಮ ಹೋರಾಟ, ನಮಗೇನೋ ಅದೇನೋ ಹಣಬಲ ಧನಬಲ ಅದೇನೇನೋ ಹೇಳ್ತಾ ಇರ್ತೀರಿ ಇಪ್ಪತ್ನಾಲ್ಕು ಗಂಟೆ ಆ ಏನೋ ಒತ್ತಡಗಳಿದಾವೆ, ಥ್ರೆಟ್ಸ್ ಇದೆ, ಆಳು ಮುಳು ಅಂತ. ಅವೆಲ್ಲ ಇದ್ರೂ ಕೂಡ ನಿಮಗೋಸ್ಕರ ನಿಮ್ಮ ಮಾಹಿತಿಗಳನ್ನ ಆಧರಿಸಿ ಸರ್ಕಾರ ಒಂದು ಜವಾಬ್ದಾರಿಯುತವಾದ ಸರ್ಕಾರ ಮಾಡ್ಬೇಕಾದ್ರೆ ಕೆಲಸವನ್ನೇ ಅದು ಮಾಡ್ತು. ಯಾಕಂದ್ರೆ ಎಸ್ ಐ ಟಿಯನ್ನ ರಚನೆ ಮಾಡ್ತು, ಎಲ್ಲ ಆರೋಪಗಳನ್ನ ಈ ಎಲ್ಲ ಆರೋಪಗಳನ್ನ ತನಿಖೆ ಮಾಡ್ಲಿ ಅಂತ ಹೇಳಿ. ಆದ್ರೆ ನೀವೇನ್ ಮಾಡಿದ್ರಿ, ಈಗ ಪಲಾಯನವಾದ ಮಾಡ್ತಾ ಇದ್ದೀರಿ. ಈಗ ಅನನ್ಯ ಭಟ್ ವಿಚಾರ ಬಿಟ್ಬಿಡ್ರಿ ಅಂತೀರಿ. ಹೋಗ್ಲಿ, ಅನನ್ಯ ಭಟ್ ವಿಚಾರನ ಬಿಟ್ಬಿಡೋಣ. ಎಲ್ಲರೂ ಎಲ್ಲಾ ಮಾಧ್ಯಮಗಳು, ಸ್ಯಾಟಲೈಟ್ ಮಾಧ್ಯಮಗಳು ಏನಿದಾವೆ ಅಷ್ಟು ಮಾಧ್ಯಮಗಳಲ್ಲಿ ಅನನ್ಯ ಭಟ್ ಅನ್ನೋ ಅಂತ ಒಂದು ಯುವತಿ ಹುಟ್ಟೇ ಇಲ್ಲ ಅದಕ್ಕೆ ಜೀವ ಕೊಟ್ರಿ ನೀವು. ಒಂದು ವೇಳೆ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಏನು ಬೇಡ, ಈಗ ಕೊಲೆ ಆಗಿದ್ದಕ್ಕೆ ಸಾಕ್ಷಿ ಬೇಡ, ಅತ್ಯಾಚಾರ ಆಗಿದ್ದಕ್ಕೆ ಸಾಕ್ಷಿ ಬೇಡ, ಹುಟ್ಟಿದ್ಲು ಅನ್ನೋದಕ್ಕೆ ಸಾಕ್ಷಿ ಕೊಡಿ, ಕೊಡ್ಬೇಕಾದ್ ನಿಮ್ ಜವಾಬ್ದಾರಿ ಅಲ್ವಾ? ಒಂದು. ಎರಡನೇದು, ಇನ್ನ ಮುಸ್ಕಿನ್ ಮಾನವ ಬಂದ, ಮುಸ್ಕಿನ್ ಮನುಷ್ಯ ಬಂದ, ಎಲ್ಲರೂ ಏನೋ ಕುತೂಹಲದಿಂದ ಕಾಯ್ತಿದ್ರು, ಎಲ್ಲರೂ ಸತ್ಯ ಹೊರ ಬಂದ್ಬಿಡ್ತದೆ, ಭೂಗರ್ಭವನ್ನು ಅಗೀತಾ ಇದ್ದಾರೆ, ಅದರಿಂದ ಸೀಳ್ಕೊಂಡು ಗರ್ಭವನ್ನು ಸೀಳ್ಕೊಂಡು ಬಂದ್ಬಿಡ್ತದೆ, ಸತ್ಯ ಬಂದ್ಬಿಡ್ತದೆ ಅಂತ ಎಲ್ಲರೂ ಕಾಯ್ಕೊಂಡಿದ್ರೆ, ಈಗ ನೋಡಿದ್ರೆ ಆ ಮುಸ್ಕಿನ್ ಮನುಷ್ಯನ ಹೇಳಿಕೆಗಳು ಎಲ್ಲವೂ ಕೂಡ ಗೊಂದಲಮಯ. ಎಲ್ಲ ಗೊಂದಲ ಮಾಡಿ ಜನಗಳಲ್ಲಿ ಗೊಂದಲ ಮೂಡಿಸಿ, ನೀವೇ ಹೇಳಿದ್ರಿ ನಮ್ಮಲ್ಲಿ ಸಾಕ್ಷಿಗಳಿದಾವೆ, ನಮ್ಮಲ್ಲಿ ಏನು ಪುರಾವೆಗಳಿದಾವೆ, ನೀವೇ ಸೃಷ್ಟಿ ಮಾಡಿದಂಥ ಎ ಸೃಷ್ಟಿ ಮಾಡಿದಂಥ ಚಿತ್ರಗಳು ನೀವೇ ಹೇಳಿದಂಥದ್ದು. ಇವಾಗ ಪೊಲೀಸವರು ನೋಟಿಸ್ ಕೊಟ್ರೆ ಯಾಕೆ ಓಡೋಗ್ತಾ ಇದ್ದೀರಿ, ಯಾಕೆ ಬೇಲ್ ತಗೋತಾ ಇದ್ದೀರಿ? ನೀವೇ ಹೋಗ್ಬೇಕಲ್ವಾ ಪೊಲೀಸರ ಮುಂದೆ? ನಿಮ್ಗೋಸ್ಕರ ತಾನೇ ಎಸ್ ಐ ಟಿ ಸ್ಥಾಪನೆ ಮಾಡಿದ್ದು, ನಿಮ್ಮ ಒತ್ತಾಯದ ಮೇಲೆ ತಾನೇ ಸ್ಥಾಪನೆ ಮಾಡಿದ್ದು, ನಿಮ್ಮ ಹತ್ರ ಸಾಕ್ಷಿಗಳ ಮೇಲೆ ಆಧಾರದ ಮೇಲೆ ತಾನೇ ಎಸ್ ಐ ಟಿ ಸ್ಥಾಪನೆ ಆಗಿದ್ದು. ಸೊ ನೀವು ಎಸ್ ಐ ಟಿಗೆ ಹೋಗಿ ದೂರು ಕೊಡ್ಬೇಕಾಗಿತ್ತು, ಎಸ್ ಐ ಟಿಗೆ ಸಾಕ್ಷ್ಯ ಒದಗಿಸ್ಬೇಕಾಗಿತ್ತು. ಕಣ್ಣಿಗೆ ಕಟ್ಟಿದಂತೆ ಹೇಳ್ದವರು ನೀವು. ಎಲ್ಲಿ ಕಿಡ್ನಾಪ್ ಆಯ್ತು? ಅದು ಬ್ರಾಹ್ಮಣರ ಹುಡುಗಿ ಕಿಡ್ನಾಪ್ ಆಗ್ಬೇಕಿತ್ತು ಅವತ್ತು. ಅವತ್ತು ಅಕಸ್ಮಾತ್ ಆಗಿ ಸೌಜನ್ಯ ಆದ್ಲು, ಅವತ್ತು ನೀಲಿ ಬಣ್ಣದ ಕಾರ್ ಬಂದಿತ್ತು, ಆ ಗಾಡಿ ಸಂಖ್ಯೆ ಎಲ್ಲ ಎಲ್ಲ ಹೇಳಿದ್ರಿ ನೀವು. ಇವಾಗ ಅದೇ ಸಾಕ್ಷ್ಯವನ್ನು ತಗೊಂಡೋಗಿ ನೀವು ಹೇಳಿದೆಲ್ಲ ಸತ್ಯ ಆಗಿದ್ರೆ ಆ ಸಾಕ್ಷ್ಯವನ್ನು ಪೊಲೀಸರು ಕೊಡ್ರಿ, ತನಿಖೆ ಮಾಡ್ತಾ ಇದ್ದಾರಲ್ವಾ? ನೀವ್ ಹೇಳ್ದಂಗೆನೆ ಅಲ್ಲಿ ಏನೋ ಒಂದೊಂದು ಹೊಂಡದಲ್ಲಿ ಇಷ್ಟಿಷ್ಟು ಹೆಣಗಳು, ಐದು ಹೆಣ, ಆರು ಹೆಣ, ಹದಿನೈದು ಹೆಣ ಎಲ್ಲ ಹೇಳಿದ್ರಿ, ಎಲ್ಲನೂ ಕೇಳ್ತು. ಎಸ್ ಐ ಟಿ ಕುಲಂಕುಷವಾಗಿ ಅಗಿತಾ ಬಂತು. ಏನಾದ್ರೂ ಸಿಕ್ಕಿದಿದ್ರೆ ಪೂರಕವಾಗಿ ಇನ್ನಷ್ಟು ಮುಂದುವರ್ಸೋರು. ಜನ ರುಚಿ ಕೇಳಿ ಏನ್ ಮಾಡ್ತಾರೆ? ನೀವೆಲ್ಲರನ್ನೂ ಅನುಮಾನಿಸ್ಬೋದು, ನೀವೆಲ್ಲರನ್ನೂ ಆಪಾದನೆ ಮಾಡ್ಬೋದು, ಯಾರನ್ನ ಬೇಕಾದರೂ ವಾಚಾಮ ಗೋಚರವಾಗಿ ನಿಂದಿಸ್ಬೋದು, ನಿಮ್ಮನ್ನ ಮಾತ್ರ ಯಾರು ಪ್ರಶ್ನೆ ಮಾಡಬಾರ್ದಾ?
ನೀವು ಇನ್ನೊಬ್ಬರನ್ನ ಪ್ರಶ್ನೆ ಮಾಡೋಂಥರಾದ್ರೆ ನಿಮ್ಮನ್ನು ಪ್ರಶ್ನೆ ಮಾಡೋಕ್ಕೂ ಜನ ಇರ್ತಾರೆ. ನಿಮ್ಮನ್ನು ಪ್ರಶ್ನೆ ಮಾಡ್ಲಿ, ಯಾಕೆ ಮಾಡಬಾರ್ದು? ನಿಮ್ಮನ್ನು ಪ್ರಶ್ನೆ ಮಾಡಿದವರೆಲ್ಲಾರು ರೋಲ್ ಕಾಲ್ ಗಿರಾಕಿಗಳು, ಆಳು ಮೂಳು ಅಂಧಭಕ್ತರು ಆಗ್ಬಿಡ್ತಾರಾ? ನೀವೇನ್ ಬೇಕಾದ್ರೂ ಮಾತಾಡ್ಬೋದು. ಹಾಗಾದ್ರೆ ನಿಮಗಿರೋ ವಾಕ್ ಸ್ವಾತಂತ್ರ್ಯ ಬೇರೆಯವ್ರಿಗಿಲ್ವಾ? ಬರ್ಲಿ, ಸತ್ಯ ಹೊರಗಡೆ ಬರೋರ್ಗು ನೀವು ಸುಮ್ಮನಿರ್ರಿ. ಮತ್ತೆ ಏನು ಎಲ್ಲ ಬೆಳವಣಿಗೆ ನಡೀತು, ಎಸ್ ಐ ಟಿ ಫಾರ್ಮ್ ಆಯಿತು, ತನಿಖೆ ಮಾಡ್ತು. ಎಸ್ ಐ ಟಿಗೆ ಏನಾದರೂ ಇದರಲ್ಲಿ ಉರುಳಿದೆ ತಿರುಳಿದೆ ಅಂತ ಗೊತ್ತಾಗಿದ್ದಿದ್ರೆ ಇನ್ನಷ್ಟು ಮುಂದುವರ್ಸೋರು. ಇದರಲ್ಲಿ ಏನಾದರೂ ನೀವು ಮಾಡಿರೋ ಆಪಾದನೆಗಳಲ್ಲಿ ಒಂದಿಷ್ಟು ಸಾಕ್ಷ್ಯ ಆಧಾರಗಳು ಸಿಕ್ಕಿದ್ರೆ ಆ ತನಿಖೆಯನ್ನ ಖಂಡಿತ ಮುಂದುವರಿಯೋದು. ಯಾಕೆ ನೀವು ತನಿಖೆ ನಿಂತ್ಕೊಂತು, ಯಾಕೆ ನಿಂತಿದೆ ಈಗ? ನೀವು ಮಾಡಿರೋ ಆರೋಪಗಳಲ್ಲಿ ಹುರುಳಿಲ್ಲ, ಅದಕ್ಕೆ ಪೂರಕವಾಗಿ ಯಾವುದು ಸಾಕ್ಷ್ಯ ಆಧಾರಗಳು ಸಿಕ್ಲಿಲ್ಲ, ಹೇಳಿದಂತ ಎಲ್ಲಾನು ಬೆಟ್ಟ ಆಗದು ಇಲಿ ಹುಡುಕ್ದಂಗಾಯ್ತು. ಹಾಗಾಗಿ ಸಹಜವಾಗಿನೇ ಆ ಒಂದು ಪ್ರಕ್ರಿಯೆ ಇವತ್ತು ನಿಂತಿದೆ. ಈ ಪ್ರಕ್ರಿಯೆ ನಿಂತಾದ ತಕ್ಷಣ ಯಾರು ಹೋರಾಟಗಳ ಮುಂಚೂಣಿಯಲ್ಲಿದ್ರಿ ಅವ್ರನ್ನೇ ಬಂಧಿಸುವಂತ ಪ್ರಕ್ರಿಯೆ, ಅವ್ರಿಗೆ ನೋಟಿಸ್ ಜಾರಿ ಮಾಡೋ ಪ್ರಕ್ರಿಯೆ ಆಗಿದೆ. ಯಾಕೆ ಯಾಕೆ ಅಂದ್ರೆ ಸುಮ್ಮನೆ ಇದ್ದ ಜನಮಾನಸದಲ್ಲಿ ಅತ್ಯದ್ಭುತವಾದ್ದು ಏನೋ ನಡೆದೋಗ್ಬಿಟ್ಟಿದೆ, ಅಗೋಚರವಾದ್ದೇನೋ ನಡೆದೋಗ್ಬಿಟ್ಟಿದೆ, ಸಾವಿರಾರು ಜನ ಲೆಕ್ಕವೇ ಇಲ್ಲ, ಅಷ್ಟೆಲ್ಲ ಅತ್ಯಾಚಾರ ಅನಾಚಾರ ಮುಚ್ಚೋಗಿದೆ ಅಂತ ಹೇಳಿದ್ರಲ್ವಾ. ಈಗ ನೀವು ಸುಮ್ಮನಾಗೋಗ್ಬಿಟ್ರೆ ಹೆಂಗೆ? ನಿಮ್ಮನ್ನ ಪ್ರಶ್ನೆ ಮಾಡಿದೆ ಇನ್ಯಾನ್ ಪ್ರಶ್ನೆ ಮಾಡಬೇಕು? ನಿಮ್ಮನ್ನೇ ಪ್ರಶ್ನೆ ಮಾಡಬೇಕು. ಒಂದು ಅದಾಯ್ತು, ಅವ್ರು ನೋಟಿಸ್ಗಳೆಲ್ಲ ಕೊಟ್ರು. ಅದಾದ ನಂತರ ಬಂತಾರನಪ್ಪ, ನಿನ್ನೆ ಇದ್ದಕ್ಕಿದ್ದಂಗೆ ಒಂದಷ್ಟು ಜನ ದ್ವಾರಕನಾಥು, ಬಾಲನ್ನು, ಈ ರೀತಿ ಒಂದಷ್ಟು ಜನ ಎಡಪಂಥೀಯರೆಲ್ಲ ಹೋಗಿ ಸಭೆ ಮಾಡಿದ್ರಿ. ಓಕೆ, ಮಾಡ್ಬೋದು, ಪ್ರಜಾಪ್ರಭುತ್ವದಲ್ಲಿ ಮಾಡು. ಆದ್ರೆ ದ್ವಾರಕನಾಥ್ ಅವ್ರು ಹೇಳ್ತಾರೆ, ಹಣನ ಏನು ಹಣದ ಕಾಸಿನ ಬಗ್ಗೆ ಕೇಳ್ತಾರೆ. ಧರ್ಮಸ್ಥಳದಲ್ಲಿ ಇಷ್ಟು ಹಣಕಾಸು ಉತ್ಪತ್ತಿ ಆಗ್ತಾ ಐತೆ, ಇದೆಲ್ಲಿ ಹೋಗ್ತಾ ಐತೆ, ಅದ್ರ ಲೆಕ್ಕ ಬೇಕು. ನೀವ್ಯಾರು ಲೆಕ್ಕ ಕೇಳಕ್ಕೆ? ನೀವ್ ಯಾವತ್ತನ ಧರ್ಮಸ್ಥಳಕ್ಕೆ ಹೋಗಿ ಒಂದ್ ಹತ್ತು ರೂಪಾಯಿದು ರೆಸಿಪ್ಟ್ ಹಾಕ್ಸಿದ್ದೀರಾ? ಅದನ್ನ ಕೇಳ್ಕೊಳಕ್ಕೆ ಭಕ್ತಾದಿಗಳಿದ್ದಾರೆ. ಮತ್ತೆ ವಿಷಯ ಇದು ಬಂದಿದ್ದು ಅದಲ್ಲ, ಹಣಕಾಸಿನ ವಿಚಾರ ಅಲ್ಲ, ಬಂದಿದ್ದು ಹೆಣದ ವಿಚಾರ. ಈ ಹಣ ಸಮಸ್ಯೆ ಬಿಟ್ಬಿಟ್ರೆ ಇವಾಗ ಆಗ್ಲೇ ಹಣಕಾಸಿಗೆ ತಿರ್ಕೊಂಡ್ರಿ. ಯಾರು ಕಾಸು ಕೊಡ್ತಾರೆ, ಹತ್ತು ರೂಪಾಯೋ ಒಂದ್ ರೂಪಾಯೋ ಧರ್ಮಸ್ಥಳಕ್ಕೆ ಕೊಟ್ಟಂತ ಪ್ರತಿಯೊಬ್ಬ ಭಕ್ತನಿಗೂ ಅದನ್ನ ಪ್ರಶ್ನೆ ಮಾಡೋ ಹಕ್ಕು ಇರುತ್ತೆ. ಅವ್ರು ಮಾಡ್ಕತ್ತಾರೆ, ಅದು ನಿಮ್ ಕೆಲಸ ಅಲ್ಲ, ನಿಮ್ಗೆ ಬೇಕಿಲ್ಲ. ಅದಾದ್ರೆ ಹಾಗಾದ್ರೆ ಹಣಕಾಸಿನ ಬಗ್ಗೆ ನೀವು ಕೇಳ್ತೀರಾ ಅನ್ನೋದಾದ್ರೆ ಬೇರೆ ಎಲ್ಲ ಧರ್ಮದವು ಇದಾವಲ್ಲ, ಅದ್ರ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ತಿಲ್ಲ? ಆ ಬಾಲನ್ ಹೇಳ್ತಾರೆ ಅದೇನು ಇಪ್ಪತ್ತು ಲಕ್ಷ ಕೋಟಿನೋ ಎರಡು ಲಕ್ಷ ಕೋಟಿನೋ ಅದೆಷ್ಟೋ ದೊಡ್ಡ ಸಾಮ್ರಾಜ್ಯ ಕಟ್ಬಿಟ್ಟಿದೆ, ನಿಮಗೆ ಯಾಕ್ರಿ ಹೊಟ್ಟೆ ಉರಿ? ನಿಮ್ ಪ್ರಶ್ನೆ ಇದ್ದಿದ್ದು ಯಾವುದು? ನೀವ್ ಯಾಕೆ ಇವಾಗ ಆರ್ಥಿಕವಾದ ವಿಚಾರಕ್ಕೆ ಬರ್ತಿದ್ದೀರಿ? ಇಪ್ಪತ್ತು ಲಕ್ಷ ದೊಡ್ಡ ಸಾಮ್ರಾಜ್ಯ, ಅದನ್ನು ಸರ್ಕಾರ ವಶಪಡಿಸ್ಕೋಬೇಕು. ಹಾಗಾದ್ರೆ ನಮ್ಮ ದೇಶದಲ್ಲಿ ಒಂದು ರೈಲ್ವೆ, ಮತ್ತೊಂದು ರಕ್ಷಣಾ ಇಲಾಖೆ, ಎರಡು ಬಿಟ್ರೆ ವಕ್ಫ್ ಬೋರ್ಡಲ್ಲೇನೆ ಅತಿ ಹೆಚ್ಚು ಭೂಮಿ ಇದೆ. ಮತ್ತೆ ಅದನ್ನೆಲ್ಲ ಸರ್ಕಾರ ತಗೊಂಡು ಸರ್ಕಾರ ಜನಗಳಿಗೆಲ್ಲ ಕೊಡ್ಲಿ.
ಸರ್ಕಾರದ ಹಿಡಿತಕ್ಕೆ ಬರಲಿ. ಯಾಕೆ ಅದ್ರ ಬಗ್ಗೆ ನೀವು ಪ್ರಶ್ನೆ ಮಾಡಲ್ಲ? ಮತಾಂತರ ಮಾಡುವಂಥ ಚರ್ಚ್ಗಳು ಮತಾಂತರದ ಹೆಸರಿನಲ್ಲಿ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾವೆ. ಎಲ್ಲಿಂದ ಬರ್ತಾ ಇದೆ ಹಣ? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವು? ಬನ್ನಿ, ಏನ್ ಸಾಕ್ಷಿ ಬೇಕಾ? ನೀವು ಯಾವುದೇ ಹಳ್ಳಿಗೆ ಹೋಗ್ರಿ, ಆ ಧರ್ಮಕ್ಕೂ ಅವ್ರಿಗೂ ಏನೇನೂ ಸಂಬಂಧ ಇಲ್ದಿರ ಪ್ರತಿ ಹಳ್ಳಿಗಳಲ್ಲೂ ಚರ್ಚ್ ಇದ್ದಾವೆ. ಪ್ರತಿ ಭಾನುವಾರವು ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬಂದ್ಬಿಟ್ಟು ಬಿರಿಯಾನಿ ಹಾಕಿ ಅದೇನೋ ಭಜನೆಗಳು ಮಾಡಿಸ್ತಾ ಇದ್ದಾರೆ. ಅಲ್ಲಿರತಕ್ಕಂಥವ್ರು ಬಹುತೇಕ ನೂರಕ್ಕೆ ತೊಂಬತ್ತೈದು ಭಾಗ ಹಿಂದೂಗಳೇ ಇರ್ತಾರೆ. ಎಲ್ಲಿಂದ ಬರ್ತಾ ಇದೆ ಕಾಸು? ಯಾಕೆ ನೀವು ಅದನ್ನು ಪ್ರಶ್ನೆ ಮಾಡಲ್ಲ? ಇವತ್ತು ಧರ್ಮಸ್ಥಳದಲ್ಲಿ ಲಕ್ಷಾಂತರ ಕೋಟಿ ವ್ಯವಹಾರ ಇದೆ, ಅಷ್ಟು ದೊಡ್ಡ ಯಾರು ಹಾಳು ಮಾಡಿಲ್ವಲ್ಲ. ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಎಷ್ಟೋ ಹಳೆಯ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿಸ್ತಾ ಇದ್ದಾರೆ, ಎಷ್ಟೋ ಮಕ್ಕಳಿಗೆ ವಿದ್ಯಾರ್ಹತೆ ವಿದ್ಯೆ ಶಿಕ್ಷಣ ಸಿಗ್ತಾ ಇದೆ, ಅಂತ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಅರ್ ಸಮಸ್ಯೆ ಇದ್ರೆ ಪ್ರಶ್ನೆ ಮಾಡಿ. ನೀವು ಇಲ್ಲಿ ಬಂದಿದ್ದು ಹೆಣ ಎತ್ಕೊಂಡು ಈಗ ನೋಡಿದ್ರೆ ಹಣದಿಂದ ಹೋಗ್ತಾ ಇದ್ದೀರಿ, ಯಾಕೆ ಬರ್ತೀರಿ? ಮತ್ತೆ ಇನ್ನೊಂದು, ಆ ಹೋರಾಟಗಾರರು ಅಂತ ಬರ್ತೀರಲ್ಲ ನೀವು ಲೈವ್ಗಳಲ್ಲಿ, ಯಾಕೆ ಅವ್ರ ಬಗ್ಗೆ ಯಾರ ಬಗ್ಗೆ ಏನಾಗ್ಲಿ ಗೌರವ ಮಾತಾಡ್ಬೋದಲ್ಲ? ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ತೊಂದರೆ ಇಲ್ಲ. ಆ ಚರ್ಚೆಯನ್ನ ದಿಕ್ಕು ತಪ್ಪಿಸಿ ಒಡೆಯಕ್ ಹೋಗೋ ಥರ ಏನು ಓತಾಪೂರ್ವಕವಾಗಿ ಮಾತಾಡೋದ? ಇವತ್ತು ತಿಮರೋಡಿ ಬಂಧನ ಆಗಿರ್ಬೋದು, ಸಮೀರ್ ಬಂಧನ ಆಗಿರ್ಬೋದು, ಮಟನ್ ಅವ್ರಿಗೂ ಆಗ್ಬೇಕು, ಏನ್ ತನಿಖೆ ಆಗ್ಲೇಬೇಕು. ಏನೇನ್ ಬೇಕೋ ಹೇಳ್ಬಿಟ್ಟು ಓಡೋಗ್ಬಿಟ್ರೆ, ಪಲಾಯನ ಮಾಡಿಬಿಟ್ರೆ ಉತ್ತರ ಕೊಡೋನೆ ಅವನು. ಬಾಯಲ್ಲಿ ಮಾತು ಸರಿಯಾಗಿ ಬರ್ಬೇಕು. ನಾವು ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದೀವಿ? ಸಾಮಾಜಿಕವಾಗಿ ನಮ್ಮನ್ನ ಜನ, ಲಕ್ಷಾಂತರ ಜನ ಗಮನಿಸ್ತಾ ಇದ್ದಾರೆ. ನಾವ್ ಇದನ್ನೇ ಹೇಳ್ಕೊಡೋದು. ಚರ್ಚೆಗಳಾಗ್ಲಿ, ಆರೋಗ್ಯಕರ ಚರ್ಚೆ ಆಗ್ಲಿ. ಹೊಡಿತೀನಿ, ಕೊಯ್ತೀನಿ, ಕತ್ತರಿಸ್ತೀನಿ, ಏನ್ ರೌಡಿಸಮ್ ಮಾಡ್ತಾ ಇದ್ದೀವ ನಾವು? ನಾವು ಕೂತಿರೋದು ಚರ್ಚೆಗೆ ರೀ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರವನ್ನ ನಾನು ನಿಮ್ ಗಮನ ತರಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬಹಳಷ್ಟು ಜನ ಹೇಳ್ತಾರೆ ಸಮೀರನ ಧರ್ಮದ ಬಗ್ಗೆ ಮಾತಾಡಬೇಡಿ, ಸಮೀರ ಜೈನ ಧರ್ಮದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವ್ರ ಧರ್ಮದ ಬಗ್ಗೆ ಮಾತಾಡ್ಬೋದಾ? ಅಜಿತ್ ಜೈನ್ನ ಅಜಿತ್ ಜೈನ್ನ ಯಾವ ಜಾತಿ ಯಾವ ಧರ್ಮ ಅಂತ ಪ್ರಶ್ನೆ ಮಾಡ್ಬೋದಾ? ಅರೆ ಅವನು ಮಾತ್ರ ಯಾವ ಧರ್ಮದ ಬಗ್ಗೆ ಪ್ರಶ್ನೆ ಮಾಡ್ಬೋದು, ಇವ್ರು ಮಾತ್ರ ಯಾವ ಧರ್ಮದವ್ರನ್ನ ಪ್ರಶ್ನೆ ಮಾಡಬಾರ್ದಾ? ಅದೇಂಗ್ ತಪ್ಪಾಗ್ಬಿಡ್ತದೆ ರೇ? ಜೈನ ಧರ್ಮ ಜೈನ ಧರ್ಮದ ಬಗ್ಗೆ ಗೊತ್ತೇನ್ರಿ? ಹೇಳಿದ್ರೆ ಅದು ಇನ್ನೊಂದು ದೊಡ್ಡ ವಿವಾದ. ಯಾವ ಸಮೀರನ ಧರ್ಮ ಭಾರತದಲ್ಲಿ ಕಾಲಿಡೋದಕ್ಕಿಂತ ಮುಂಚೆನೆ ಜೈನ ಧರ್ಮ ಕರ್ನಾಟಕದ ಮೂಲದ ಆಳ ಆಳವಾಗಿ ಬೇರೂರಿದಂತ ಧರ್ಮ ರೀ. ಕನ್ನಡದ ಆದಿಕವಿ ಪಂಪ, ಕನ್ನಡದ ಆದಿಕವಿ ಪಂಪ, ರನ್ನ, ಜನ್ನ, ಜನ್ ಎಲ್ಲರೂ ಕೂಡ ಜೈನ ಧರ್ಮದವರು. ಪಂಪ, ರನ್ನ, ಜನ್ನ ಎಲ್ಲರೂ ಕೂಡ ಜೈನ ಧರ್ಮದ ಕವಿಗಳು. ಆದಿಕವಿನೇ ಅವರಾಗಿದ್ರು ಅಂತಂದ್ರೆ ಜೈನ ಧರ್ಮ ಎಷ್ಟು ಆಳವಾಗಿ ಬೇರೂರಿತ್ತು. ಕನ್ನಡದ ಆದಿಕವಿ ಬಂದು ಪಂಪ. ಅದೇ ರೀತಿ ತೆಲುಗಿನ ಆದಿಕವಿ ಜಿನವಲ್ಲಭ ಅಂತೇಳಿ. ಈ ಜಿನವಲ್ಲಭ ಯಾರು? ಈ ಪಂಪನ ತಮ್ಮ. ಈ ಪಂಪನ ತಮ್ಮನೇ ಜಿನವಲ್ಲಭ. ಅವನು ಆಂಧ್ರದ ಆದಿಕವಿ. ಕವಿತ್ರಯರು, ಕವಿ ಚಕ್ರವರ್ತಿಗಳು ಅಂತ ಕರೆಯುವಂಥದ್ದು ರನ್ನ, ಜನ್ನ, ಪೊನ್ನ.
ಅದಾದ್ಮೇಲೆ ಅವ್ರ ಜೊತೆಲಿ ನಾಗಚಂದ್ರ, ನಯಸೇನ, ದೇವಚಂದ್ರ ಅಂತ ಹೇಳಿ ಹಲವಾರು ಕವಿ ಪುಂಗವರು ಈ ರಾಜ್ಯದ ಕನ್ನಡದ ಸಾಹಿತ್ಯವನ್ನ ಸಂತು ಸಂತುಷ್ಟಗೊಳಿಸಿದ್ದಾರೆ. ಬಹಳ ದೊಡ್ಡ ಕೊಡುಗೆ ಇದೆ ಈ ಕನ್ನಡದ ಸಾಹಿತ್ಯಕ್ಕೆ. ಇವರೆಲ್ಲ ಯಾರು ಅಂದ್ರೆ ಇವರೆಲ್ಲ ಜೈನ ಧರ್ಮೀಯರು. ಅದಕ್ಕಿನ್ನ ವಿಷಯ ಬೇಕಾ ನಿಮ್ಗೆ? ಬೇಲೂರು ಹಳೆಬೀಡನ್ನ ಕಟ್ಟಿದಂತ ಹೊಯ್ಸಳರು ಯಾವ ಧರ್ಮದವರು? ಬಿಟ್ಟಿವರ್ ಬಿಟ್ಟಿದೇವವಾಗಿ ವಿಷ್ಣುವರ್ಧನ ಹೆಂಗಾದ? ವಿಷ್ಣುವರ್ಧನ ಆಗಿದ್ದು ಯಾವಾಗ? ಮೂಲ ಅಲ್ಲಿ ಇದ್ದಂತ ವಿಗ್ರಹಗಳ್ಯಾವುದು? ಇವತ್ತಲ್ಲಿ ಯಾವ ವಿಗ್ರಹಗಳಿರ್ಬೋದು? ಆಮೇಲೆ ವೈಷ್ಣವ ಧರ್ಮಕ್ಕೆ ಮತಾಂತರ ಆಗ್ತಾನೆ. ನಾಟ್ಯರಾಣಿ ಶಾಂತಲೆ ಯಾವ ಧರ್ಮದವಳು ಗೊತ್ತಿದ್ಯಾ? ಜೈನ ಧರ್ಮ ಎರಡು ಸಾವಿರ ವರ್ಷಗಳಿಂದ ಕ ಭಾರತದಲ್ಲಿತ್ತು, ಕರ್ನಾಟಕದಲ್ಲಿ ಆಳವಾಗಿ ಬೇರಿರುತ್ತು ಅಂತ ಧರ್ಮ. ಎಷ್ಟೋ ದೇವ ತೀರ್ಥಂಕರರ ಪ್ರತಿಮೆಗಳನ್ನ ಒಡೆದಾಕಿ ಅದ್ರ ಮೇಲೆ ಕಟ್ಟಿರುವಂತದ್ದು ಸಾಕಷ್ಟು ಉದಾಹರಣೆಗಳಿದಾವೆ, ಸಾಕಷ್ಟು ಇತಿಹಾಸದಲ್ಲಿ ಅದಕ್ಕೆ ದಾಖಲೆಗಳಿದಾವೆ. ಅವ್ರ ಧರ್ಮವನ್ನ ಇವನ್ ಪ್ರಶ್ನೆ ಮಾಡೋದು ಹೆಂಗ್ ಬಂದ್ಬಿಡ್ತು ಧರ್ಮಸ್ಥಳ ಜೈನ ಧರ್ಮಕ್ಕೆ? ಜೈನ ಧರ್ಮ ಧರ್ಮಸ್ಥಳಕ್ಕೆ ಹೆಂಗ್ ಬಂತು ಅನ್ನೋದೆಲ್ಲ ಪ್ರಶ್ನೆ. ಅವ್ರು ಇಲ್ಲಿನ ಮೂಲ ಪುರುಷರು, ಅವ್ರಿಗೆ ಬಂದಿರಬಹುದು. ಅಲ್ಲಿ ಏನಾದ್ರೂ ತಪ್ಪುಗಳಾಗಿದ್ಯಾ? ಯಾಕೆ ಕೊಟ್ಕೊಡ್ಬೇಕು? ಯಾವುದೇ ಕಾರಣಕ್ಕೂ ಸರ್ಕಾರ ಅದನ್ನ ತಗೊಂಬಾರ್ದು, ಮುಜರಾಯಿ ಇಲಾಖೆಗೆ ತಗೊಂಬಾರ್ದು ಅದನ್ನ. ಏನ್ ಇವತ್ತು ನಡ್ಕೊಂಡು ಹೋಗ್ತಾ ಇದೆ ಅದು ಸರಿ ಇದೆ, ಕರೆಕ್ಟ್ ಆಗಿದೆ. ನಾವು ಸುಮ್ಮನೆ ಪ್ರಶ್ನೆ ಮಾಡ್ತಾ ಕೂತ್ಕೊಂಡ್ರೆ ಅದೊಂದೇ ಧರ್ಮದಾದ್ರೆ ಎಲ್ಲಾ ಧರ್ಮದ್ದು ತಗೊಳ್ಳಿ, ಎಲ್ಲದನ್ನು ದೇವಾಲಯಗಳನ್ನ, ಎಲ್ಲಾ ದೇವಾಲಯಗಳು, ಎಲ್ಲ ಚರ್ಚ್ಗಳು, ಎಲ್ಲ ಮಸೀದಿಗಳು, ಪ್ರತಿ ಒಂದು ಬೆಳಿಗ್ಗೆ ಆಯ್ತು ಅಂದ್ರೆ ನೀವು ಹೋಗಿ ನೋಡ್ಬೋದು. ಸಣ್ಣ ಪುಟ್ಟ ರಿಪೇರಿ ಮೆಕ್ಯಾನಿಕ್ಗಳಿಂದ ಹಿಡಿದು, ಕಳ್ಳೆಕಾಯಿ ಮಾರೋನಿಂದ ಹಿಡಿದು, ಗುಜರಿ ಅಂಗಡಿಯವನಿಂದ ಹಿಡಿದು ಎಲ್ಲರ ಅಂಗಡಿಗಳಲ್ಲೂ ಪ್ರತಿನಿತ್ಯ ಮುಸ್ಲಿಂ ಕೆಲವು ಹಿರಿಯರು ಬಂದು ಏನ್ ಅವ್ರನ್ನೇನಂತಾರೆ ಮೌಲಿ ಸಾಬುಗಳು ಬಂದು ಹತ್ತತ್ತು ರೂಪಾಯಿ, ಇಪ್ಪತ್ತು ಇಪ್ಪತ್ತು ರೂಪಾಯಿ, ಐವತ್ತೈದು ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಅವ್ರಿಗೆ ಬಿಲ್ ಕೊಟ್ಟು ಹೋಗ್ತಾ ಇರ್ತಾರೆ. ಎಲ್ಲೋಗ್ತಾ ಇದೆ ಆ ದುಡ್ಡೆಲ್ಲ? ಪ್ರಶ್ನೆ ಮಾಡಿದ್ದೀರಾ ನೀವು? ಅದ್ರ ಲೆಕ್ಕಾಚಾರ ಒಂದ್ಸತಿ ಕೇಳಿ ನೋಡೋಣ. ನಾವ್ ಯಾವ ಧರ್ಮದ ವಿರೋಧಿಗಳು ಅಲ್ಲ, ಅವ್ರ ಧರ್ಮ ಅವ್ರ ಹೆಂಗೋ ನಡ್ಸ್ಕೊಂಡು ಹೋಗ್ತಾವ್ರೆ. ಹಂಗೆ ನಮ್ದು ಒಂದು ಹಿಂದೂ ಧರ್ಮ. ನಾವು ಆಸ್ತಿಕರು ಇದ್ದೀರಿ, ನಾಸ್ತಿಕರು ಇದ್ದೀರಿ, ನಿಮ್ಗೆ ಬೇಕಾಗಿಲ್ಲ ಅಂದ್ರೆ ನೀವು ಸುಮ್ಮನೆ ಇರ್ರಿ. ನಿಮ್ಗೆ ಧರ್ಮಸ್ಥಳದ ವಿಚಾರ ಬೇಡ ತಾನೆ. ಮೌಢ್ಯನ ಬಿಟ್ಟಾವ್ರ ಜನಗಳಲ್ಲಿ ನೀವು ಜಾಗೃತಿ ಮೂಡಿಸಿ. ಹೆಣ ಹೊತ್ಕೊಂಡ್ ಬಂದ್ರಿ, ಇವಾಗ ಹಣದಿಂದ ಬಿದ್ದಿದ್ದೀರಲ್ಲ, ನಿಮ್ಮ ಮೂಲ ಉದ್ದೇಶ ಏನು? ಬಾಲನ್ನವರು ಅವರು ವಕೀಲರು ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮ ಟಾರ್ಗೆಟ್ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ. ಯಾಕೆ ವೀರೇಂದ್ರ ಹೆಗ್ಗಡೆ ಅವ್ರು ನಿಮ್ಗೆ ಟಾರ್ಗೆಟ್ ಆಗ್ಬೇಕು? ನೀವು ಸಾಕ್ಷಿಗಳನ್ನ ಕೊಟ್ಟು ಜನಗಳ ಮುಂದೆ ನಿರೂಪಿಸ್ರಿ. ಸುಮ್ನೆ ಯಾಕೆ ಬಟ್ಟೆ ಹರ್ಕತೀರಿ? ಧರ್ಮ ಜೈನ ಧರ್ಮದ ವೀರೇಂದ್ರ ಹೆಗ್ಗಡೆ ಧರ್ಮ ಕೇಳೋದಾದ್ರೆ ಸಮೀರನ್ ಧರ್ಮ ಕೇಳ್ಬೋದು, ಯಾಕೆ ಕೇಳಬಾರ್ದು? ಅವನಿಗೆ ಫಸ್ಟ್ ಹೇಳ್ರಿ, ನೀನು ಜೈನ ಧರ್ಮದ ಎಷ್ಟು ಉದ್ದಾರಿ ಹುಡುಗ ಅವನು, ಅವು ಹಗರಣಗಳನ್ನ ಎಲ್ಲ ಅಲ್ಲಿ ನಡೆದವೆ ಅಂತ ಅವ್ನು ಹೇಳೋ ಕಾಲಕ್ಕೆ ಇನ್ನೂ ಹುಟ್ಟೇ ಇರ್ಲಿಲ್ಲ, ಅಷ್ಟುದ್ದ ಮಾತಾಡ್ತಾನಲ್ವಾ ಅವನು.
ಓಕೆ, ಜ್ಞಾನಕ್ಕಿನ್ನ ಯಾರು ದೊಡ್ಡವರಲ್ಲ. ಮಾತಾಡುವಾಗ ಕಣ್ಣಿಗೆ ಕಟ್ಟಿದಂತೆ ಇವನೇ ನೋಡ್ದಂತೆ ಹೇಳ್ತಾನಲ್ಲ, ಸಾಕ್ಷಿಗಳಿದಾವೆ, ಆಧಾರ ಕೊಟ್ಬಿಡ್ಬೇಕಲ್ವ ತಗೊಂಡೋಗಿ. ಪ್ರಶ್ನೆ ಮಾಡ್ತಾ ಇರೋದು ಇದನ್ನ. ಚರ್ಚೆಗಳಾಗ್ಲಿ, ನೀವು ಚರ್ಚೆ ಮಾಡಿ, ನಿಮ್ಮ ಅಭಿಪ್ರಾಯನ ನೀವು ಹೇಳಿ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ. ಅದೇ ರೀತಿ ಜನಗಳಿಗೆ ಅದನ್ನ ಬಿಡೋಣ, ತೀರ್ಮಾನ ಮಾಡ್ತಾರೆ. ಸತ್ಯಾಸತ್ಯತೆ ಹೇಳೋದಕ್ಕೆ, ಅದನ್ನ ಏನ್ ನಡೆದಿದ್ಯೋ ನಡೆದಿಲ್ಲ ಅಂತ ಹೇಳಕ್ಕೆ ಎಸ್ ಐ ಟಿ ಇದೆ, ಅದು ಹೇಳುತ್ತೆ. ಅದನ್ನ ನೀವ್ ಯಾಕೆ ಬಿಂಬಿಸ್ತೀರಿ? ಇದು ಹಂಗೆ ಆಗಿದೆ, ಇದು ಹಿಂಗೆ ಆಗಿದೆ. ಕೊಡ್ರಿ ಅನನ್ಯ ಭಟ್ದು ಒಂದು ಡೆತ್ ಸರ್ಟಿಫಿಕೇಟೋ ಬರ್ತ್ ಸರ್ಟಿಫಿಕೇಟೋ, ನಿಮ್ ಯೋಗ್ಯತೆಗೆ ಒಂದು ಫೋಟೋ ಕೊಡಕ್ ಆಗ್ತಾ ಇಲ್ಲ. ಇವಾಗ ಮಾತ್ರ ಅನನ್ಯ ಭಟ್ ಬಗ್ಗೆ ಮಾತಾಡ್ತಾನೆ ಇಲ್ಲ ನೀವು. ನಿಮ್ಗೆ ಹಂಗ ಒಳ್ಳೆ ತಾನೆ? ಏನ್ ಮಾಡ್ತಿರ್ತಾರೆ ತಿಮರೋಡಿ ಮನೆಗೆ ಎಲ್ಲಾರು ಸೇರ್ಕೊಂಡು? ನೀವೆಲ್ಲರೂ ತಿಮರೋಡಿ ಮನೆಗೇನೆ ಒಂದು ಒಂದ್ ದೊಡ್ಡ ಗ್ಯಾಂಗೆ ಸೇರ್ಕೊಂಡ್ಬಿಟ್ಟೈತೆ. ಎಷ್ಟು ಲಕ್ಷಾಂತರ ರೂಪಾಯಿ ಕೊಟ್ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ನಿಮ್ಗೆ? ಅನನ್ಯ ಭಟ್ ಅವ್ರ ತಾಯಿ ಆ sujatha batt ಹೇಳ್ತಾಳೆ, ಒಂದ್ಸತಿ ನನ್ಗೆ ಊಟಕ್ಕೆ ಇರ್ಲಿಲ್ಲ, ನಾನು ಒಂದ್ ತಿಂಗಳು ಮಲಗಿದ್ದೆ, ಅನ್ನ ಹಾಕೋರಿಲ್ಲ, ಗೊಳೋ ಅಂತ ಹೇಳ್ತಾಳೆ. ಮತ್ತೆ ಒಳ್ಳೆ ಕಾರಲ್ಲಿ ಬರ್ತಾಳೆ, ಹಿಂದೆ ವಕೀಲರನ್ನ ಇಟ್ಕೊಂಡೇ ಬರ್ತಾಳೆ. ಅಮ್ಮ, ಯಾರಿಂದ ಬಂತು, ಎಲ್ಲಿಂದ ಬಂತು ಆ ದುಡ್ಡೆಲ್ಲ, ಹೆಂಗ್ ಬಂತು? ನೀವ್ ಅನುಮಾನ ಪಡೋದಾದ್ರೆ ನಾವ್ ಅನುಮಾನ ಪಡಕ್ಕೂ ಕಾರಣಗಳಿದೆಯಲ್ಲ. ಹಾಗಾಗಿ ಎಲ್ಲರನ್ನೂ ಹೇಳ್ರಿ, ನಿಮ್ ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ. ಹೇಳುವಾಗ ಸ್ವಲ್ಪ ಸಭ್ಯತೆ ಇಟ್ಕೊಂಡು ಹೇಳಿ. ಇವತ್ತು ನಿಮ್ಮ ಮಟನ್ ಯಾರು ಆ ತಿಮರೋಡಿ ಅರೆಸ್ಟ್ ಆಗಿದ್ರೆ ನಾಲ್ಗೆ ಕಾರಣ, ನಾಲ್ಗೆಗೆ ಎಲ್ಲಿ ಬಿಲ್ದು ನಾಲ್ಗೆ ಹೆಂಗ್ ಬೇಕೋ ಹಂಗೆ ಎಲ್ಲಾರ್ನು, ಏನೊಬ್ಬ ಮಿನಿಸ್ಟ್ರು ಅನ್ನೋದು ಮರ್ಯಾದೆ ಇಲ್ಲ, ಒಬ್ಬ ದೊಡ್ಡವರು ಅನ್ನೋದು ಇಲ್ಲ, ಒಬ್ಬ ಚಿಕ್ಕವರು ಅನ್ನೋದಿಲ್ಲ, ಒಬ್ಬ ಅಧಿಕಾರಿ ಅನ್ನೋ ಮರ್ಯಾದೆ ಇಲ್ಲ. ಈ ತರ ಮಾಡಿ ಮಾಡಿ ಇವತ್ತು ಬಂದ್ ತಂದು ತಲೆಗೆ ತಂದ್ಕೊಂಡ್ರಿ. ಹೋರಾಟ ಮಾಡೋ ವಿಧಾನನ ಇದು? ಎಷ್ಟು ವರ್ಷದಿಂದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಅಷ್ಟು ಸಾಮಾನ್ಯ ಜ್ಞಾನ ಇಲ್ವಾ ನಿಮ್ಗೆ? ಹೋರಾಟ ಎಷ್ಟು ವರ್ಷದಿಂದ ಮಾಡಿದ್ವಿ ಅಂತಲ್ಲ, ಹೆಂಗ್ ಮಾಡಿದ್ವಿ ಅನ್ನೋದು ಮುಖ್ಯ. ಹಂಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಇದನ್ನ ತೀವ್ರವಾಗಿ ಖಂಡಿಸ್ತೈತೆ. ನೀವು ನಿಮ್ ಕೈಯಲ್ಲಾದ್ರೆ ಈಗಲೂ ನಾವು ಹೇಳ್ತಾ ಇದೀವಿ, ಎಸ್ ಐ ಟಿ ಇದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಅದ್ರ ಮುಂದೆ ಸಾಕ್ಷಿಗಳನ್ನ ಕೊಡಿ. ಅನನ್ಯ ಭಟ್ ಇದ್ಲು ಅಂತ ಹೇಳಿದಾನ ಅವನು, ಅದೇನೋ ಎ ಅಲ್ಲಿ ಎಲ್ಲ ತೋರಿಸಿದಾನೆ, ಇಷ್ಟಿಷ್ಟು ಜನ ಬಂದ್ರು ಹಿಂಗ್ ಹಿಂಗ್ ಹೋದ್ರು ಅಂತ, ಅವನು ಕೂಡ ಅದನ್ನೆಲ್ಲ ಕೊಡ್ಬೇಕಾಗ್ತದೆ. ಅವೆಲ್ಲ ಕೊಡ್ಲಿಲ್ಲ ಅಂದ್ರೆ ಇವ್ರನ್ನೆಲ್ಲ ತೀವ್ರ ತರವಾಗಿ ತನಿಖೆ ಮಾಡ್ಬೇಕು. ನಾವ್ ಇವ್ರು ಯಾವತ್ತನ ಇವತ್ತು ಪೊಲೀಸರು ಇಟ್ಕೊಳ್ಳೋದೇ ಕರೆಕ್ಟ್ ಇವ್ರನ್ನ ಕಸ್ಟಡಿಲಿ. ಯಾಕಂದ್ರೆ ಇವ್ರೇನೋ ಸತ್ತೋದ್ರಪ್ಪ, ಎಲ್ಲ ಏನೋ ಇವ್ರನ್ನ ಯಾರೋ ಏನೋ ಮಾಡಿದ್ರು, ನಾಳೆ ಧರ್ಮಸ್ಥಳದವ್ರದ್ದು ಎಲ್ಲ ವಿಷಯ ತೆಗೆದು ಬಿಡ್ತಾ ಇದ್ರು, ಹಂಗೆ ಹಿಂಗೆ ಇವ್ರನ್ನ ಸಾಯಿಸ್ಬಿಟ್ರು ಅಂತ ಹೇಳ್ತೀರಾ. ಹಂಗಾಗಿ ಇವರೆಲ್ಲರೂ ಪೊಲೀಸ್ ಕಸ್ಟಡಿಯಲ್ಲಿ, ಪೊಲೀಸ್ ನಿಗಾದಲ್ಲೇ ಇರ್ಬೇಕು, ಪೊಲೀಸ್ ರಕ್ಷಣೆಯಲ್ಲೇ ಇರ್ಬೇಕು ಇವ್ರು. ಓ ಇದು ತನಿಖೆ ಮುಗಿಯೋವರೆಗೂ ಅವ್ರನ್ನ ಬಿಡಬಾರ್ದು, ಅವ್ರನ್ನ ಇಟ್ಕೋಬೇಕು, ಇಟ್ಕೊಂಡು ಅವ್ರ ರಕ್ಷಣೆ ಕೊಡ್ಬೇಕು, ಅವ್ರ ಹತ್ರ ಸತ್ಯ ಏನೈತೆ ಕಕ್ಕಿಸ್ಬೇಕು, ಅವ್ರ ಹತ್ರ ಇರೋ ಸಾಕ್ಷಿಗಳೆಲ್ಲ ಅವ್ರು ಕೊಡ್ಲಿಟ್ಟು ಜನಗಳಿಗೆ ಈ ಒಂದು ಈ ಒಂದು ನಾಟಕ ಇದೆಯಲ್ಲ ಇಲ್ಲೇನ್ ನಡೀತಾ ಇದೆ, ಇದು ಕೂಡ್ಲೆ ಬಂದಾಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ.